ನನ್ ಡಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದ ಬೇಕ ಅಧ್ಯಕ್ಷ ಉಪಾಧ್ಯಕ್ಷ ನಮ್ದ ಬೇಕಂದ್ರೆ ಹೋಗ್ತಾನೆ ಅಲ್ಲಿ ಬೇಕಾದ್ರೆ ಆಮೇಲೆ ಅಂದ್ರೆ ಅಷ್ಟು ಧೈರ್ಯ ನನಗೆ ಸೌಕಲ್ಯ ಆಗಿಲ್ಲ ನನಗೆ ಧೈರ್ಯ ಐತಿ ದೇವರ ಆಶೀರ್ವಾದ ನನಗೆ ಆಗ್ತೇತಿ ನಕ್ಕಿ ನಾನ್ ಡಿ ಸಿ ಬ್ಯಾಂಕ್ ಉಪಾಧ್ಯಕ್ಷ ಎಲ್ಲ ಮಾಡ್ಕೊತೇನೆ ನೀವು ಬಿ ಕೆ ಪಿ ಎಸ್ ಒಟ್ಟಂತ ಕೊಡ್ಬೇಡ್ರೆ ಅದನ್ನು ಹೇಳ್ತೇನೆ ಈ ಸಲ ನಾವು ಜನವರಿ ಒಳಗೆ ನೂರ ಐವತ್ತೈದು ಡಿ ಸಿ ಸಿ ಬ್ಯಾಂಕ್ ಹೊಸ ನೌಕರಿ ತುಂಬಾ ನೀವು ಉಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗೆ ಬಂದು ಬೇಟಾಗಿ ಆ ಡೈರೆಕ್ಟ್ಗೂ ಬೇಟಾಗಿ ಬರ್ರಿ ನೀವು ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನೀವು ಮಾಡ್ತೀವಿ ಯಾಕಂದ್ರೆ ಇಲ್ಲಿ ಬಂದು ಕೇಸು ಎಲ್ಲ ಗದ್ದಲ ಬೇಡ ನಾನೆಲ್ಲ ಮಾಡ್ತೀವಿ ಅದಕ್ಕೆ ನೀವು ಧೈರ್ಯ ಇಲ್ಲಿ ಒಂದ್ಸಲ ಧೈರ್ಯ ಮಾಡ್ತೀನಿ ಅನ್ನ ಸರ್ ಜೊಲ್ಲೆ ಅವ್ರೆ ಒಂದು ಕಟ್ಟಿ ಹೇರಲ್ಲ ಬಹಳ ಚಲೋ ಯಾಕಂದ್ರೆ ಕಟ್ಟಿನ ಕುತ್ತಾಗ ಬಂದ್ರಂದ್ರ ಪೊಲೀಸರು ಪೊಲೀಸರನ್ನ ಬೋಟ್ ತೊಗೊಂಬಂದವ್ರು ಅನ್ನ ಸರ್ ಜೊಲ್ಲೆ ಹೆಲಿಕಾಪ್ಟರ್ ತಂದವ್ರು ಸತಿ ಜಾರಿ ಕೇಳೋರು ಅದಕ್ಕೆ ಮೂರು ಬಿಡಬೇಡ ಅದಕ್ಕೆ ಹೆಂಗಾರು ಮಾಡಿ ಬಿಡ್ಬೋದು ಅಂತ ನಾವು ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ ಯಾರಿಗ ಕೆಟ್ಟ ಮಾಡೋದು ಬೇಡ ಎಲ್ಲರೂ ಯಾಕಂದ್ರೆ ನಮ್ ನಮ್ಮ ಆಡಳಿತ ನಿಮ್ಗೆ ಹೇಳ್ತೀನಿ ನಾವು ಯಾರಿಗೂ ಯಾರ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ ಎಲ್ಲರಿಗೂ ಹನ್ನೆರಡನೇ ಶತಮಾನದ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಡನ್ನು ಕರ್ನಾಟಕ ನಾವೆಲ್ಲರಷ್ಟ ಸಮಾಜ